ಕರ್ನಾಟಕ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ದಾಗ ಭುಗಿಲದ ಅಸಮಾಧಾನ ಆಗೈತಿ. ನೋಡಕತ್ತಿರಲ್ಲ ನೀವೆಲ್ಲರೂ, ಹೆಂಗೆ ಭುಗಿಲದ ಅಸಮಾಧಾನ ಆಗೈತಿ ನೋಡ್ರಿ. ಎಂತೆಂಥ ಒಳ್ಳೊಳ್ಳೆ ವ್ಯಕ್ತಿಗಳಿಗೆ ಟಿಕೆಟ್ ಅವರು ಕೊಟ್ಟಿಲ್ಲ, ಇವರು ಕೊಟ್ಟಿಲ್ಲ. ಆದ್ರೆ ಅವರ ಅಭಿಮಾನಿಗಳು ಮಾತ್ರ ಈ ಎಲ್ಲೆಲ್ಲಿ ಪ್ರತಿಭಟನೆ ಮಾಡಾಕತ್ತಾರು. ಈಗ ರಾಜ್ಯಾದ್ಯಂತ ಭಾಳ ರೋಚಕ ಸುದ್ದಿ ರೀ. ನೋಡ್ರಿ, ಲಕ್ಷ್ಮಣ ಸವದಿ ಅವರು ಹೇಳ್ತಾರೆ, ಅನೇಕ ಹುದ್ದೆಗಳನ್ನು ತೆಗೆದುಕೊಟ್ಟಂಥ ಅವರು ಅನೇಕ ಹುದ್ದೆಗಳನ್ನು ಉಪಮುಖ್ಯಮಂತ್ರಿ ಸ್ಥಾನ ಪಡೆದರು ಸಹಿತ ಸೋತರು ಉಪಮುಖ್ಯಮಂತ್ರಿ ಕೊಟ್ಟರು. ಆದ್ರೆ ಅವರು ತಮ್ಮ ಅಸಮಾಧಾನ ಹೊರಗೆ ಹೊಮ್ಮೆಯಾರ. ಹೆಂಗೆ ಹೇಳ್ತಾರೆ ನೋಡ್ರಿ, ಭಾರತೀಯ ಜನತಾ ಪಕ್ಷದ ರೀತಿ ನೀತಿ ಸಿದ್ಧಾಂತ ಸಂಸ್ಕೃತಿ ಬರೀ ಹೇಳಕ್ಕೆ ಅಷ್ಟೇ ರೀ. ರೂಮ್ನ್ಯಾಗ ಒಳಗೆ ಹಾಕಿ ಬಾಗಲ ಹಾಕಿ ದಾಮ್ ದಾಮ್ ಗುಮ್ಮಿ ಉಗಿತಾರಂತ. ಹಂಗಾದ್ರೆ ಲಕ್ಷ್ಮಣ ಸವದಿಗೆ ಏನು ಗುಮ್ಯಾರೇನ್ರಿ ನೋಡ್ರಿ. ಇವತ್ತು ಅವರ ಸ್ವತಃ ಹೇಳ್ಯಾರ, ಅದನ್ನು ತೋರ್ಸಾಕತ್ತೀನಿ. ಈಗ ಪ್ರತಿಯೊಂದು ನೋಡ್ರಿ, ಅನಿಲ ಬೆನಕೆಯವರ ಬಗ್ಗೆ ಯಾವುದೇ ಒಂದು ಕಪ್ಪು ಚುಕ್ಕಿ ಇದ್ದಿರಲಿಲ್ಲ, ಟಿಕೆಟ್ ತಪ್ಪಿಸಿದ್ರು ಭಾರತೀಯ ಜನತಾ ಪಕ್ಷದವರು. ಅವ್ರು ಇನ್ನು ಭಂಡ ಹೇಳಾಕತ್ತಾರ, ಬಿಡಂಗಿಲ್ಲ. ಅಲ್ಲಿ ಮಾತ್ರ ಮತ್ತೆ ಅಲ್ಲಿ ಬಿ ಜೆ ಪಿ ಜ ಭಾರತೀಯ ಜನತಾ ಪಕ್ಷಕ್ಕೆ ತೊಡಕನ ಅನಿಲ ಬೆನಕೆ. ಯಾಕಂದ್ರೆ ಅನಿಲ್ ಬೆನಕೆ ಮೇಲೆ ಯಾವುದೇ ಭ್ರಷ್ಟಾಚಾರದ ಆರೋಪ ಇದ್ದಿರಲಿಲ್ಲ. ಒಳ್ಳೆಯ ವ್ಯಕ್ತಿ, ಸಹಾನುಭೂತಿ ವ್ಯಕ್ತಿ, ಯಾರ ಜೊತೆ ವಿವಾದ ಮಾಡಲಾರ್ದಂಥ ವ್ಯಕ್ತಿ ಅನಿಲ್ ಬೆನಕೆ. ಅವ್ರಿಗೆ ಟಿಕೆಟ್ ತಪ್ಸ್ಯಾರ. ಅಲ್ಲಿ ಮಾತ್ರ ಭಾರತೀಯ ಜನತಾ ಪಕ್ಷಕ್ಕೆ ಸೋಲ್ಸೋದು ನನ್ನ ಗುರಿ ಅಂತಾರ. ಇಲ್ಲಿ ಬರ್ರಿ ಇನ್ನು ಬೈಲಹೊಂಗಲಕ್ಕೆ ವಿಶ್ವನಾಥ ಪಾಟೀಲ್ ಸರಳ ಸಜ್ಜನಿಕೆ ರಾಜಕಾರಣಿ, ಅಂಥವ್ರಿಗೆ ಟಿಕೆಟ್ ಕೊಡಲಿಲ್ಲ, ಅಲ್ಲಿ ಬೇರೆದವ್ರಿಗೆ ಟಿಕೆಟ್ ಕೊಟ್ಟರು. ಅವರು ಅಸಮಾಧಾನ ಆಗ್ಯಾರ. ಅವರ ಅಪಾರ ಬೆಂಬಲಿಗರು ಸಹಿತ ಸ್ಫೋಟಕ ಸುದ್ದಿಯೊಂದಿಗ ಈಗ ಬೆಂಬಲಿಗರ ಸಭೆ ಕರೆಯಾಕತ್ತಾರ. ಯಾವ್ಯಾವ ನಿರ್ಣಯ ತಗೋತಾರ ನೋಡ್ರಿ. ಪ್ರತಿಯೊಂದು ಕ್ಷೇತ್ರದಾಗ ಅಸಮಾಧಾನ ಆಗೈತಿ. ಅಥಣಿದಿಂದ ಪ್ರಾರಂಭ ಆಗೈತಿ. ಅಥಣಿ ಉಪಮುಖ್ಯಮಂತ್ರಿ ಸ್ಥಾನ ಹೊಂದಿದಂಥ ಜಿದ್ದು ಜಗ್ಗಾಟದ ರಾಜಕಾರಣ, ರಮೇಶ್ ಜಾರಕಿಹೊಳಿ ಅವರು ಅಖಾಡ ಕೇಳೋದು, ಲಕ್ಷ್ಮಣ ಸವದಿಯನ್ನು ಸೋಲಿಸಿ ಕುಮಟಳ್ಳಿಗೆ ಶಾಸಕ ಮಾಡಿದ್ರು. ಈಗ ಅದೇ ಕುಮಟಳ್ಳಿಗೆ ಟಿಕೆಟ್ ಕೊಟ್ಟ ತಕ್ಷಣ ಈಗ ಪಕ್ಷಕ್ಕೆ ರಾಜೀನಾಮೆ ಕೊಡಾಕತ್ತಾರ, ಪಕ್ಷ ಬಿಟ್ಟ ಹೊಂಟಾರ, ಇನ್ನು ಯಾವ ಪಕ್ಷ ಸೇರ್ತಾರ. ಹಂಗಾದ್ರೆ ಅಧಿಕಾರನ ಮುಖ್ಯ ಅಂದಂಗೆ ಆತಲ್ರಿ ಇವ್ರಿಗೆ. ಇನ್ನು ಮತದಾರರ ಇವ್ರಿಗೆ ಬುದ್ಧಿ ಕಲಿಸ್ಬೇಕು. ಇವ್ರು ಯಾವ ಪಕ್ಷದಾಗ ಹೋದರೂ ಅಧಿಕಾರ ಬೇಕು, ಯಾವ ಪಕ್ಷದಾಗ ಹೋದ್ರೂ ಮಂತ್ರಿ ಸ್ಥಾನ ಬೇಕು, ಎಲ್ಲಿ ಹೋದರೂ ಶಾಸಕ ಆಗಬೇಕು, ಎಲ್ಲಿ ಹೋದರೂ ಐಷಾರಾಮಿ ಜೀವನ ಮಾಡ್ಬೇಕು, ಏನು ಆದ್ರೂ ದೊಡ್ಡ ದೊಡ್ಡ ಹೋಟೆಲ್ ರಿಸಾರ್ಟ್ಗಳನ್ನ ಮಾಡಿ, ಕ್ಲಬ್ ರಿಸಾರ್ಟ್ಗಳನ್ನ ಮಾಡಿ ಕುಣಿಯೋದು, ಡ್ಯಾನ್ಸ್ ಮಾಡೋದು ಅಂತ ಕೆಲಸ ಮಾಡ್ಕೋತಾರೆ, ರೊಕ್ಕ ಮಾಡೋದು ದಂಧೆ ಮಾಡಾಕತ್ತಾರ. ಈ ಶಾಸಕರಿಗೂ ಸಹಿತ ಒಂದು ಸ್ವಲ್ಪ ಮಾನ ಮರ್ಯಾದೆ ಬೇಕಲ್ರಿ. ಇವತ್ತು ಹೈಕಮಾಂಡ್ ನಮ್ಮನ್ನು ತಿರಸ್ಕಾರ ಮಾಡೈತೆ ಅಂದ್ರೆ ನಾನು ಮನ್ಯಾಗ ಕುಂತಿರ್ಬೇಕು, ಇಲ್ದಿದ್ರೆ ಆ ಪಕ್ಷದ ಅಭ್ಯರ್ಥಿಯನ್ನು ಆರಿಸಿ ತರಬೇಕು. ಇಲ್ಲಿ ಹಂಗಿಲ್ರಿ, ನನಗೂ ಅಧಿಕಾರ ಬೇಕಂತಾರ. ಹಿಂಗೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹಿತ ಈಗ ನಡೆದೈತಿ. ಈ ಯತ್ನಾಳ ಬ್ಲ್ಯಾಕ್ ಮೇಲ್ ಮಾಡಿ ಟಿಕೆಟ್ ತಂದಾರ ಅಂಥೇಳಿ ಅಪ್ಪು ಪಟ್ಟಣ ಶೆಟ್ಟಿ ಸ್ಟೇಟ್ಮೆಂಟ್ ಕೊಟ್ಟಾರ. ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ನೋಡ್ರಿ, ಅವರು ಟೊಪ್ಪಿಗೆನೂ ಹಾಕೋತಾರ, ಇನ್ನು ಶಾಲು ಹಾಕೋತಾರ, ಇನ್ನು ಪ್ರತಿ ಮಸೂತಿ ಮಸೂತಿನೂ ಅಡ್ಡಾಡ್ತಾರೆ ರೀ. ಹೋಟ್ ಬೇಕಿರಲ್ಲ, ಇವರು ಹೋಟ್ ಹಾಕುವಾಗ ಒಂದು ನಾಟಕ, ಹೋಟ್ ಕೇಳುವಾಗ ಒಂದು ನಾಟಕ, ಪಕ್ಷದಾಗ ಬರೋಕ್ಕಿಂತ ಮುಂಚೆ ರಾಜ್ಯ ಮಟ್ಟದಾಗ ಶಾಸಕ ಆದಮೇಲೆ ಮತ್ತೆ ಅದೇ ಸಮುದಾಯನ ಬೇಕು ತಿರುಗಾಡ್ತಾರೆ ನೋಡ್ರಿ. ಡಾಕ್ಟರ್ ಸುಧಾಕರ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿ ಹೆಂಗೆ ಹೆಂಗೆ ಮಾತಾಡ್ತಿದ್ರ ಇದೇ ಮುಸಲ್ಮಾನ ಸಮುದಾಯದ ಬಗ್ಗೆ. ಹೋಗಿ ಮಸೂದಿಯಾಗಿ ಇಫ್ತಾರ್ ಕೂಟ ಮಾಡ್ಯಾರ. ಜ್ವಲಂತ ಉದಾಹರಣೆ, ಚಿತ್ರಗಳದಾವ, ದೃಶ್ಯಗಳದಾವ, ಜಗತ್ತು ನೋಡಾಕತ್ತೀರಿ. ಎಲ್ಲೆಲ್ಲೋ ಯಾರ್ಯಾರನೋ ಬೇಕೋತ್ ಹೋಗ್ತೀರಿ, ಹೋಟಿನ ಆಸೆಗಾಗಿ ಅವರ ಮಸೀದಿಗಳಿಗೆ ಒಳಗೆ ಹೋಗ್ತೀರಿ, ಇಫ್ತಾರ್ ಕೂಡ್ದಾಗ ಭಾಗವಹಿಸ್ತೀರಿ, ಟೊಪ್ಪಿಗೆ ಹಾಕೋತೀರಿ, ಶಾಲ್ ಹಾಕೋತೀರಿ. ಇವೆಲ್ಲ ಏನು ಡೊಂಬರಾಟ ನಿಮ್ಮ. ಪ್ರತಿಯೊಂದು ಗುಡಿಗುಂಡಾರ ಅಡ್ಡಾಡ್ತೀರಿ. ತಮ್ಮ ಅಧಿಕಾರ ಬಂದಾಗ ಮತ್ತು ಜಾತಿವಾದಿ ಪ್ರಾರಂಭ ಮಾಡ್ತೀರಿ. ನಮ್ಮ ಜಾತಿಯವನಿಗೆ ಮ ಕೊಡಬೇಕು, ನಮ್ಮ ಜಾತಿಯವನಿಗೆ ಪ್ರಿಫರೆನ್ಸ್ ಕೊಡಬೇಕು, ಅವನಿಗೆ ಅಪಾಯಿಂಟ್ಮೆಂಟ್ ಮಾಡಬೇಕು, ಅವನಿಗೆ ನೌಕರಿ ಕೊಡಿಸ್ಬೇಕು, ಮತ್ತು ಅಲ್ಲಿ ಜಾತಿವಾದಿ ಮಾಡ್ತೀರಿ. ಇಂಥ ಲಕ್ಷ್ಮಣ್ ಸವದಿ ಇವತ್ತು ನೋಡ್ರಿ ಪರಿಸ್ಥಿತಿ ಏನಾಗೈತಿ. ಅಪ್ಪು ಪಟ್ಟಣಶೆಟ್ಟಿ ಯಾವ ರೀತಿ ಯತ್ನಾಳ ಬಗ್ಗೆ ಬಾ ಬಿಜಾಪುರದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಅವರು ಬ್ಲ್ಯಾಕ್ ಮೇಲ್ ಮಾಡಿ ಎಲ್ಲರನ್ನ ಬೇದರು, ಯಡಿಯೂರಪ್ಪನ ಬೇದರು, ಯಡಿಯೂರಪ್ಪನ ಮಗನ ಬೇದರು, ಎಲ್ಲರನ್ನೂ ಬೇದರು ಹಿಗ್ಗಾಮುಗ್ಗ. ಆದರೂ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಟ್ಟೈತಿ, ಆದ್ರೆ ನಾವು ಸೋಲಿಸ್ತೇವೆ ಗ್ಯಾರಂಟಿ. ಅಲ್ಲಿ ಅಬ್ದುಲ್ ಮುಷರೀಫ್ ಈಗಾಗಲೇ ತಯಾರಾಗಿ ನಿಂತಾನ, ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಆರಿಸಿ ಬರ್ತಾನಂತೇಳಿ ಶಡ್ಡ ಹೊಡೆದಾನ. ಅಲ್ಲಿ ಜನ ಮಾತ್ರ ಅಬ್ದುಲ್ ಮುಷರೀಫನ ಸೌಜನ್ಯತನ, ಹೃದಯವಂತಿಕೆ ನೋಡಾಕತ್ತಾರ. ಹಂಗಾದ್ರೆ ಅಬ್ದುಲ್ ಮುಷರೀಫ್ ವಿಜಾಪುರದಿಂದ ಬಸನಗೌಡ ಪಾಟೀಲ್ ಯತ್ನಾಳ್ನ ಸೋಲ್ಸೋ ಸಲುವಾಗಿ ಸಂಪೂರ್ಣ ತಯಾರಿ ಮಾಡ್ಯಾನ, ಖೆಡ್ಡ ಒಗದಾನ. ಇನ್ನು ಕೆಡ್ಡಾದಾಗ ಬೀಳೋದು ಒಂದ ಬಾಕಿ ಅಲ್ರಿ. ಇನ್ನು ಲಕ್ಷ್ಮಣ್ ಸವದಿದ ಪರಿಸ್ಥಿತಿ ಏನ್ರಿ ಮುಂದೆ, ಏನು ರಾಜಕೀಯ ಭವಿಷ್ಯ? ಅನಿಲ್ ಬೆನಕೆ ಇದೇ ಯಮಕನಮಡಿಯಲ್ಲಿ ಮಾರುತಿ ಅಷ್ಟಿಗೆ ಬಿ ಜೆ ಪಿ ಟಿಕೆಟ್ ತಪ್ಪಿತು. ಇನ್ನು ಮಾರುತಿ ಅಷ್ಟಗಿ ಪಕ್ಷೇತರ ನಿಂದಿರ್ತಾನಂತ ಘೋಷಣೆ ಮಾಡ್ಯಾನ. ಇನ್ನು ಅಲ್ಲಿ ಏನಾಗತೈತಿ ನೋಡ್ಬೇಕು. ಅಲ್ಲಿ ಬಸವರಾಜ ಹುಂದ್ರಿ ಟಿಕೆಟ್ ತೊಗೊಂಡಾನ. ಯಾಕೆ ಬಸವರಾಜ ಹುಂದ್ರಿ ಅವನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ. ಮಾರುತಿ ಅಷ್ಟಗಿ ಬಸವರಾಜ ಹುಂದ್ರಿಗೆ ಬಿಟ್ಟು ಕೊಡಬೇಕಾಗಿತ್ತು. ಯಾಕಂದ್ರೆ ಇದೇ ಬಿ ಜೆ ಪಿ ಸರ್ಕಾರ ಇದ್ದಾಗ ಇದೇ ಮಾರುತಿ ಅಷ್ಟಗಿ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಕರಕುಶಲ ಅಭಿವೃದ್ಧಿ ನಿಗಮದ ಅಧಿಕಾರ ಪಡ್ಕೊಂಡು ಮಾರುತಿ ಅಷ್ಟಗಿ ಬಸವರಾಜ ಹುಂದ್ರಿಗೆ ಸಪೋರ್ಟ್ ಮಾಡಿ ಯಾಕಲ್ಲಿ ಶಾಸಕ ಮಾಡೋ ಸಲುವಾಗಿ ಪ್ರಯತ್ನ ಮಾಡೋದಿಲ್ರಿ? ಎಲ್ಲವೂ ನನಗೆ ಬೇಕು, ಎಲ್ಲವೂ ಅಧಿಕಾರ ನನಗೆ ಬೇಕು, ಕಾರ್ ಗಾಡಿ ಬಂಗಲೆ ನನಗೆ ಬೇಕು, ಎಲ್ಲ ಶಾಸಕ ಸ್ಥಾನವೂ ನನಗೆ ಬೇಕು, ಎಲ್ಲಾನೂ ನಿಮಗೆ ಕೊಟ್ರಂದ್ರೆ ಉಳಿದ ಕಾರ್ಯಕರ್ತರ ಪರಿಸ್ಥಿತಿ ಏನ್ರಿ? ಬಾವುಟ ಹಚ್ಚಾಕ, ಪೋಸ್ಟರ್ ಹಚ್ಚಾಕ, ತಿರುಗಾಡಕ್ಕ, ಚುನುಮುರಿ ತಿನ್ನಾಕ, ರಾತ್ರಿ ಇವ್ರದ್ದು ಪಾರ್ಟಿ ಗಿರ್ಟಿ ಭಾಗವಹಿಸಿ ಗ್ಲಾಸ್ ತೆಗೆದಿಡಕ್ಕೆ ಕಷ್ಟ ಇಟ್ಟಾರನ್ರಿ ಕಾರ್ಯಕರ್ತರಿಗೆ. ಹಂಗಾದ್ರೆ ಕರ್ನಾಟಕ ರಾಜ್ಯದ ಕಾರ್ಯಕರ್ತರಿಗೆ ಒಂದು ಎಚ್ಚರಿಕೆ, ಇವತ್ತು ನೀವೆಲ್ಲರೂ ಎದ್ದು ನಿಂದರ್ರಿ. ನೀವು ಎಷ್ಟು ಜನ ಈಗ ಕಾರ್ಯಕರ್ತರಾಗಿ ದುಡಿಯಾಕತ್ತೀರಿ, ನೀವಂದ ಶಾಸಕರಾಗವ್ರ ವಯಸ್ಸಾಳಾಗಿ ಹೊಂಟು ಇವರು ಎಪ್ಪತ್ತೆಂಟು ಎಂಬತ್ತು ವಯಸ್ಸಾದರೂ ಸಹಿತ ಇನ್ನೂ ರಾಜಕೀಯ ಆಸೆಗೆ ಟಿಕೆಟ್ ತೊಳಗಿ ಓಡಾಡಕತ್ತಾರ, ಮತ್ತೆ ಎಮ್ ಎಲ್ ಎ ಹಾಕೊಂತಾರ. ತೊಂಬತ್ತೆರಡು ವರ್ಷದವ್ರ ಇವತ್ತು ಎಮ್ ಎಲ್ ಎ ಹಾಕೊಂಟಾರ. ಎಪ್ಪತ್ತೆಂಟು ವಯಸ್ಸದವ್ರು ನರಗುಂದ ನವಲಗುಂದಾಗ ನೋಡ್ರಿ ಗುದ್ದಾಡಕತ್ತಾರ. ಇವ್ರನ್ನೆಲ್ಲಾರನ್ನೂ ಇವತ್ತು ನೀವು ತಿರಸ್ಕಾರ ಮಾಡುವಂಥ ಶಕ್ತಿ ಕಾರ್ಯಕರ್ತರೆಲ್ಲ ಐತಿ.
ಮತದಾರರಲ್ಲಿ ಐತಿ. ಮತದಾರ ಒಮ್ಮೆ ಮನಸ್ಸು ಪಟ್ಟಂದ್ರೆ ನಿಮ್ಮನ್ನು ಧೂಳಿಪಟ ಮಾಡಬಹುದು. ಯಾಕ್ರಿ ಲಕ್ಷ್ಮಣ್ ಸವದಿ ಅವರೇ, ನಿಮ್ಮದೇ ಭಾರತೀಯ ಜನತಾ ಪಕ್ಷ ಎಷ್ಟೆಷ್ಟು ಉನ್ನತ ಸ್ಥಾನ ನಿಮಗೆ ಕೊಡಿತು, ಸಮಾಧಾನ ಇಲ್ಲೇನ್ರಿ? ಅಲ್ಲಿ ನೀವು ಇಬ್ಬರೂ ಬಿಟ್ಟು ಮತ್ತೊಬ್ಬನೊಬ್ಬನ ಕಾರ್ಯಕರ್ತನಲ್ಲಿ ತಯಾರು ಮಾಡಬೇಕಾಗಿತ್ತು. ಎಷ್ಟು ಆ ಕಾರ್ಯಕರ್ತ ವೈರಲ್ ಆಗಿ ಅಡ್ಡಾಡಕತ್ತಿದ್ದ ಭಾರತೀಯ ಜನತಾ ಪಕ್ಷದಿಂದ, ಅವನಿಗೆ ನಾ ಶಾಸಕ ಮಾಡ್ತೀನಿ ಅಂತೇಳಿ ನೀವು ಘೋಷಣೆ ಮಾಡಬೇಕಾಗಿತ್ತು ರೀ. ಯಾಕೆ ಮಾಡಲಿಲ್ಲ? ಈಗೂ ಕಾಲ ಮಿಂಚಿಲ್ಲ. ಲಕ್ಷ್ಮಣ ಸವದಿ ಅವರ ಪಕ್ಷ ಬಿಡ್ತೀನಿ, ಈಗ ಅದೇ ಪಕ್ಷದಲ್ಲಿ ಇದ್ದು ಆ ಪಕ್ಷದ ಜೊತೆನೇ ಒಡನಾಡಿ ಸಂಬಂಧ ಇಟ್ಕೊಂಡವರು ಇವತ್ತು ನೀವು ಹೇಳ್ತೀರಿ ಅವರ ಸಂಸ್ಕೃತಿ, ಅವರ ರೀತಿ, ಅವರ ನೀತಿ, ಅವರ ಸಿದ್ಧಾಂತಗಳು ರೂಮ್ನ್ಯಾಗ ಒಳಗೆ ಹಾಕಿ ಬಾಗಲ ಹಾಕಿ ಗುಮ್ಮತಾರಂತಾರೆ. ಅದೇನು ಗುಮ್ಮತಾರ ಏನೋ ನೀವು ಹೇಳ್ಬೇಕಲ್ರಿ ಜನರಿಗೆ. ನೀವು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಾಗ ಭಾರತೀಯ ಜನತಾ ಪಕ್ಷದ ಪರವಾಗಿರ್ತೀರಿ, ಅಧಿಕಾರ ಕಸ್ಕೊಂಡಾಗ ನೀವು ವಿರುದ್ಧ ಮಾತಾಡ್ತೀರಿ. ಅಂಥವ್ರಿಗೆ ಮತದಾರರ ಮಾತ್ರ ಅಸ್ತ್ರ ಉಪಯೋಗ ಮಾಡಬೇಕು, ಇವರನ್ನು ನೇರವಾಗಿ ಮನೆಗೆ ಅಟ್ಟಿಸ್ಬೇಕು ಅನ್ನೋದೇ ಇವತ್ತಿನ ಗ್ರೌಂಡ್ ರಿಪೋರ್ಟ್ ಹೇಳಾಕತ್ತೀನಿ. ಹಾಗಾದ್ರೆ ಕಾಕಾನ ಕಡಕ channel number one channel follow ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಏನಂದ್ರೆ ಈಗ ಭಾರತೀಯ ಜನತಾ ಪಕ್ಷದಲ್ಲಿ ತತ್ವ ಸಿದ್ಧಾಂತ ಜೀವಂತ ಅದಾವತ್ ಇನ್ನೂ ನೀನು ಆ ಭ್ರಮೆ ಒಳಗಿದ್ಯಾ? ಸುಮ್ಮನೆ ಹೇಳೋದ ಪಕ್ಷ ಸಿದ್ಧಾಂತ ತತ್ವ ಇದನ್ನೆಲ್ಲ ಬಾಯಿಂದ ಹೇಳಕಷ್ಟೇ. ಈ ಅವರೆಲ್ಲ ತಗೊಳ್ ಮುಂದೆ ಹೇಳ್ತಾರೆ ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ತತ್ವಗಳನ್ನ ಮತ್ತು ದೇಶ ಪ್ರೇಮವನ್ನ, ನಮ್ಮ ವಿಚಾರಗಳನ್ನ ನೀನು ಒಪ್ಕೊಂಡು ಬರೋದಾದ್ರೆ ಬನ್ನಿ ಅಂತ ಹೇಳ್ತಾರೆ ಅಷ್ಟೇ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ, ಒಳಗ್ ಬಾಗ್ಲಾಯ್ಕೇನು ಗುಮ್ಲಕ್ ಶುರು ಮಾಡ್ತಾರ.
ಅಮಿತ್ ಶಾ ಅವ್ರು ಹೇಳಿದ್ರು, ಏ ಹಮಾರಾ ಪಾರ್ಟಿ ತುಮ್ ಕ್ಯೂ ಪೂಛ್ತೆ ಹೋ, ತುಮ್ ಕೌನ್ ಪೂಛನೆ ವಾಲೆ ಹೈ. ಈ ಮಾತನ್ನ ಇವ್ರಿಗೆ ಹೇಳಿದ್ರು. ವಾಪಸ್ ಬಂತು, ಆ ಅವಧಿ ಮುಗಿಲಾಕ್ ಬಂತು. ಎರಡನೇ ಅವಧಿಗೆ ಮತ್ತೆ ನಾನು ಆರು ತಿಂಗಳಾದ್ಮೇಲೆ ಆರು ತಿಂಗಳದೊಳಗನೆ ಮೇಲ್ಮನೆ ಅಥವಾ ಕೆಳಮನೆ ಸದಸ್ಯ ಆಗ್ಲೇಬೇಕು. ಆರು ತಿಂಗಳ ಅವಧಿ ಮುಗಿಲಕ್ ಬಂತು. ನಮ್ಮ ಪಕ್ಷದ ಶಾಸಕರು ಅವತ್ತು ನೂರ ಇಪ್ಪತ್ತು ಪ್ಲಸ್ ಎರಡು, ಇಬ್ರು ಸ್ವತಂತ್ರ, ನೂರ ಇಪ್ಪತ್ತೆರಡು ಜನ ನಮ್ಮವರು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ನ ಶಾಸಕರಿದ್ರು. ಅವರಿಬ್ಬರ ಮಧ್ಯದಲ್ಲಿರ್ತಕ್ಕಂಥ ಒಬ್ಬರು ನಾಮಿನೇಷನ್ ಮಾಡಿದ್ರು, ಜೆ ಡಿ ಎಸ್ನವರು ನಾಮಿನೇಷನ್ ಮಾಡಿಸಿದ್ರು. ಕುಮಾರಣ್ಣನಿಗೆ ಹೇಳಿ ಯಾರು ನಾಮಿನೇಷನ್ ಮಾಡಿದ್ರು ಅನ್ನೋದು ನನಗೆ ಗೊತ್ತು. ಕುಮಾರಣ್ಣ ಸುಮ್ಮನೆ ಇದ್ದ, ಒಂದು ಕ್ಯಾಂಡಿಡೇಟ್ ಹಾಕ, ಇವನು ನೋಡೋದಿದೆ, ಒಂದು ಕ್ಯಾಂಡಿಡೇಟ್, ಇವ್ರನ್ನ ನಂಬ್ಕೊಂಡು ಕುಮಾರಣ್ಣ ಕ್ಯಾಂಡಿಡೇಟ್.
ಒಂದು ಮಠದ ಕಾರ್ಯಕ್ರಮ ಬೆಂಗಳೂರು ಹತ್ರ, ನಾನು ಹೋದೆ. ಅಲ್ಲಿ ಹೋಗೋದ್ರಾಗ ದೊಡ್ಡ ವೇದಿಕೆ, ನಾನು ನಾಮಪತ್ರ ಸಲ್ಲಿಸಿದ್ದೆ. ಸೋಮವಾರ ಮತದಾನ, ಅವರ ಜೆ ಡಿ ಎಸ್ಸು ಕಾಂಗ್ರೆಸ್ಸು ಸೇರಿಕೊಂಡು ನಮ್ಮವರು ಒಂದು ಹತ್ತು ಜನ ಅಬ್ಸೆಂಟ್ ಆಗಿದ್ರೆ ನಾನು ಅವತ್ತ ಡಿಫೀಟ್, ಸೋತ್ ಹೋಗ್ತಿದ್ದೆ. ವೇದಿಕೆ ಮೇಲೆ ಹೋದಾಗ ನನಗೆ ಯಾವುದೇ ಇವತ್ತು ಹೇಳಲಿಕ್ಕೆ ಮುಚ್ಚು ಮರಿ ಇಲ್ಲ, ತೆರೆದ ಪುಸ್ತಕ ಇದೆ. ಮತ್ತು ನನಗೆ ಯಾರಿಗೆ ಹಂಗೂ ಇಲ್ಲ. ಇವತ್ತು ಎಲ್ಲ ಹಂಗಿನಿಂದ ಹೊರಗೆ ಬಂದಿದ್ದೀನಿ. ಸಿದ್ದರಾಮಯ್ಯನವ್ರ ಪಕ್ಕಕ್ಕೆ ನಾನು ಸೀಟ್ ಬಂತು. ಸಿದ್ದರಾಮಯ್ಯನವ್ರು ನನಗೆ ಕೇಳಿದ್ರು, ಸೋಮವಾರ ಹೋಟಿಂಗ್ ಅದ ಏನು ತಯಾರಿ ಮಾಡ್ಕೊಂಡಿದ್ಯ ಅಂತ. ನಾನಂದೆ, ನಮ್ಮದು ನೂರ ಇಪ್ಪತ್ತೆರಡು ಜನ ಇದ್ದಾರೆ, ತಯಾರು ಮಾಡೋದು ಏನಂತ ನನಗೆ ನೂರ ಇಪ್ಪತ್ತೆರಡು ಬೀಳ್ತಾವ, ಆರಿಸ್ಬಿಡ್ತೀನಿ. ಅವ್ರಂದ್ರು, ಭ್ರಮೆ ಒಳಗಿದ್ದೀಯ ನೀನು, ಭ್ರಮೆ ಒಳಗ ಅಂತ. ಯಾರು? ಸಿದ್ದರಾಮಯ್ಯ. ಯಾಕೆ ಸರ್ ಅಂದೆ. ನಿಮ್ಮವರೇ ನಿನ್ನ ವಿರೋಧವಾಗಿ ಹತ್ತು ಹೋಟ್ ಹಾಕೋದು ಕುತಂತ್ರ ಪ್ರಾರಂಭ ಆಗಿದೆ ಅಂತ ಹೇಳಿದ್ರು. ಅವಾಗ ಸಿದ್ದರಾಮಯ್ಯನವ್ರು ಕೇಳಿದ್ರು, ನಿಮ್ಮಿಂದ ನನಗೇನಾದರೂ ಸಹಾಯ ಮಾಡ್ಲಿಕ್ಕೆ ಆದೀತೇನು ಅಂತ. ಸಿದ್ದರಾಮಯ್ಯನವರ ಒಂದು ಮಾತು, ನಮ್ಮದು ಎಪ್ಪತ್ತೊಂಬತ್ತು ಜನ ಇದ್ದಾರೆ, ಎಪ್ಪತ್ತೊಂಬತ್ತು ಜನರನ್ನ ಮತದಾನದಿಂದ ಬಹಿಷ್ಕಾರ ಹಾಕ್ಲಿಕ್ಕೆ ಸೂಚನೆ ಕೊಡ್ತೀನಿ, ಅವ್ರ ಮತ ಹಾಕೋದಲ್ಲ, ಯಾರ ಮುಲಾಜಕ್ಕೂ ನಿನಗೆ ಒಳಗಾಗಬೇಡ ಅಂತ ಹೇಳಿದ್ರು. ಯಾರು? ಸಿದ್ದರಾಮಯ್ಯ. ಮರುದಿವಸ ಸಿದ್ದರಾಮಯ್ಯನವರು ಆದೇಶ ಮಾಡಿದ್ರು, ಸಭಾನಾಯಕರವರು, ವಿರೋಧ ಪಕ್ಷದ ನಾಯಕ, ನಮ್ಮ ಪಕ್ಷದ ಯಾವ ಶಾಸಕನು ಕೂಡ ನಾಳೆ ಬೆಳಗ್ಗೆ ಮತದಾನವನ್ನ ಮಾಡಕೂಡ್ದು. ಎಪ್ಪತ್ತೊಂಬತ್ತು ಜನ ಅಬ್ಸೆಂಟು. ಇದು ಗೊತ್ತಾಗಿ ಕುಮಾರಣ್ಣ ಅಂದ, ನಾವ್ಯಾಕೆ ಇದಕ್ಕೆ ಲಕ್ಷ್ಮಣ ಸವದಿ ಕೆಟ್ಟಾಗಬೇಕು? ಅವರೊಬ್ರು ಫೋನ್ ಮಾಡಿ ಹೇಳಿದ್ರು, ಅಣ್ಣ ಹೇಳ್ಯಾನು ನಮ್ಮವರು ಬಹಿಷ್ಕಾರ ಆಗ್ತಾರೆ. ಅಷ್ಟರೊಳಗಾಗಿ ನಾನು ಜಿ ಟಿ ದೇವೇಗೌಡರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೆ, ಏನಾದ್ರೂ ಮತದಾನ ಆದ್ರೆ ನನ್ನ ಪರವಾಗಿ ನೀನು ಮತ ಹಾಕಬೇಕು. ಜಿ ಟಿ ದೇವೇಗೌಡರನ್ನ ಇವತ್ತು ನಾನು ನೆನೆಸ್ಕೋತೀನಿ. ಯಾವುದೇ ಪಕ್ಷದಲ್ಲಿ ನಾನು ಅತ್ಯಂತ ಪ್ರೀತಿಗೆ ಪಾತ್ರವಾಗಿರ್ತಕ್ಕಂಥ ಒಬ್ಬ ಶಾಸಕ ಜಿ ಟಿ ದೇವೇಗೌಡ.
ಆ ಗಂಡದೆ ಗೌಡ ಏನ್ ಹೇಳಿದಂದ್ರೆ, ಜೆ ಡಿ ಎಸ್ನವ್ರಿಗೆ ವಿಪ್ ನನಗೆ ಕೊಟ್ಟರು ಸಹಿತ, ನನ್ನ ಶಾಸಕ ತಾನ ಹೋದ್ರೂ ಸಹಿತ ನಿನಗೆ ನಾನು ಮತನ ಹಾಕ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ. ಆ ಜಿ ಟಿ ದೇವೇಗೌಡ ಬಂದ, ಅವರು ವಿಪ್ ಕೊಟ್ಟರು ಕೂಡ ಬಂದ ನನಗೆ ಮತವನ್ನು ಹಾಕಿ. ಇನ್ನೊಬ್ರು ಪಕ್ಷೇತರಾಗಿ ಆಯ್ಕೆ ಬಂದಿರತಕ್ಕಂಥ ಬಚ್ಚೇಗೌಡರ ಮಗ ಶರತ್ ಬಚ್ಚೇಗೌಡ ಸ್ವಾಭಿಮಾನದಿಂದ ಶಾಸಕ ಆದ ಅವನು. ನಾನು ಅವನಿಗೆ ಫೋನ್ ಮಾಡಿ, ಶರತ್ ನಿಂದೊಂದು ಹೋಟು ನನಗೆ ಬೇಕು, ಅಪ್ಪನ ಕೇಳಿ ಹೇಳ್ತಾನೆ. ಅಪ್ಪನ ಕೇಳಿದ್ರೆ ಅಪ್ಪ ನಿನಗೆ ಹೋಟ್ ಹಾಕಂತ ಹೇಳ್ತಾನೆ ಕೇಳ. ನಾನು ಬಚ್ಚೇಗೌಡ್ರಿಗೆ ಫೋನ್ ಮಾಡಿದ್ದೆ, ಗೌಡ್ರೆ ನಿಮ್ಮ ಸ್ವಾಭಿಮಾನದಿಂದ ಆಯ್ಕೆ ಬಂದಿರತಕ್ಕಂಥ ನಿಮ್ಮ ಸುಪುತ್ರದ ಒಂದು ಮತವನ್ನು ನನಗೆ ಬೇಕು, ಖಂಡಿತವಾಗಿಯೂ ಹಾಕಿಸ್ತೀನಿ, ನಿನಗೆ ಹಾಕ್ಲಾರ್ದು ಇನ್ಯಾರಿಗೆ ಹಾಕುದು ಅಂತ ಬಚ್ಚೇಗೌಡ. ನನಗೆ ಮತ ಎಷ್ಟು ಬರಬೇಕು? ನೂರ ಇಪ್ಪತ್ತೆರಡು, ಎರಡು ನೂರ ಇಪ್ಪತ್ನಾಲ್ಕು ಬರ್ಬೇಕಲ್ಲ, ಬರೋಬ್ಬರಿ ನೂರ ಇಪ್ಪತ್ನಾಲ್ಕು ಓಟ ಬಿದ್ದಿದ್ದು.
ಈಗ ಬಿಜೆಪಿ ಪಕ್ಷ ನಿಮ್ಗೆ ಇಷ್ಟೆಲ್ಲ ಕೊಟ್ಟಿದ್ದು ಕೊಟ್ಟಿದ್ದು ನಿಮ್ ಸೋತ್ರು ಕೂಡ ಡಿ ಸಿ ಎಂ ಮಾಡಿದ್ವಿ. ಸೌದಿ ಅವರು ಈ ರೀತಿ ನಿರ್ಧಾರ ತೆಗೆದುಕೊಳ್ಬಾರ್ದು, ಸಾಕಷ್ಟು ಬಿಜೆಪಿ ನಾಯಕರು ಹೇಳ್ತಿದ್ದಾರೆ ಸರ್. ಸೋತ ಟೈಮ್ದಲ್ಲೂ ನಾವು ಪಕ್ಷಕ್ಕೆ ನಮ್ ಕೈ ಹಿಡಿದಿದೆ, ಇನ್ನೊಂದ್ ಸ್ವಲ್ಪ ಸಮಯ,
ನಾನು ಒಂದು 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 ಪ್ರಶ್ನೆ ಕೇಳ್ತೀನಿ. ಉಪಮುಖ್ಯಮಂತ್ರಿ ಸ್ಥಾನ ಅಥವಾ ಮಂತ್ರಿ ಸ್ಥಾನ ಕೊಟ್ ಕೊಡಬೇಕು ಅಂತ ನಾನೇನು ಕೇಳಿದ್ದೆ? ಇಲ್ಲ. ನನ್ನನ್ನೇನೋ ಗುರುತಿಸಿ ಕೊಟ್ರೆ, ಕೊಟ್ಟ ಮೇಲೆ ತೆಗೆದ್ರಿ ಯಾಕ? ನನ್ನಿಂದ ಏನು ಅಪರಾಧ ಆಗಿತ್ತು? ಏನು ದ್ರೋಹ ಮಾಡಿದ್ನಾ? ಏನು ಕಳ್ತನ ಮಾಡಿದ್ನಾ? ಯಾರಾದ್ರೂ ಸೆರಗು ಜಗ್ಗಿನ? ಏನು ಯಾವ್ದಾದ್ರು ರೇಪ್ ಮಾಡಿದ್ನಾ? ಏನು ಮಾಡಿದ್ ನಾನು? ಏನಾದ್ರೂ ನಾನು ಭ್ರಷ್ಟಾಚಾರದಾಗ ಏನಾದ್ರೂ ಸಿಕ್ಕೊಂಡಿದ್ನಾ? ತೆಗೆದ್ರಿ ಯಾಕಪ್ಪ? ಆಯ್ತು ಬಿಡು. ತೆಗಿಯೋ ಮುಂದಾದರೂ ಸೌಜನ್ಯಕ್ಕೆ ಕರೆದು, ಲಕ್ಷ್ಮಣ ಸವದಿ ನೀನು ಬಾರಾಗಿದೆಯಪ್ಪ, ಅನಿವಾರ್ಯ ಆಗಿದೆ, ನೀನು ತೆಗಿಬೇಕಾಗಿದೆ, ತೆಗೆದು ಬೇರೆದವ್ರು ಕೊಡ್ಬೇಕಾಗಿರೋದು, ಪಕ್ಷಕ್ಕಾಗಿ ನೀನು ತ್ಯಾಗ ಮಾಡು ಅಂತ ಹೇಳಿದ್ರೆ ಹೇಳಿ ತೆಗೆದಿದ್ರು ಕೂಡ ನಾನು ಸಂತೋಷದಿಂದ ಒಪ್ಕೋತಿದ್ನಲ್ಲ.
ಅಂಜಿಕೆ
ಆವಾಗನು ದಿಢೀರಂತ ತೆಗೆದ್ರಲ್ಲ, ಕೊಟ್ರ್ಯಾಕ ಮತ್ತೆ ತೆಗೆದ್ರ್ಯಾಕ? ಯಾವ ಅಪರಾಧದ ಕೆಳಗಡೆ ನನ್ನನ್ನು ತೆಗೆದ್ರಿ ನೀವು? ಇರಲಿ, ಏನೋ ಪಕ್ಷಕ್ಕೆ ಒಂದು ಸ್ವಲ್ಪ ದಿವಸ ಕೊಟ್ಟಿದ್ರು, ಅದನ್ನು ಬಳಸ್ಕೊಂಡೆ ನಾನು, ರಾಜ್ಯದಲ್ಲಿ ಸುತ್ತಾಕಿದೆ, ರಾಜ್ಯದಲ್ಲಿ ಪಕ್ಷಕ್ಕೆ ಕೆಲಸನೂ ಮಾಡಿದೆ, ಎಲ್ಲನೂ ಆಯಿತು. ಕೊನೆ ಪಕ್ಷದಲ್ಲಿ ನಾನು ನಿನ್ನ ಕೇಳ್ದೆ, ಒಂದು ಪ್ರಶ್ನೆ ಕೇಳ್ದೆ, ಉಪಮುಖ್ಯಮಂತ್ರಿ ಸ್ಥಾನ ಅಥವಾ ಮಂತ್ರಿ ಸ್ಥಾನ ಕೊಟ್ ಕೊಡಬೇಕು ಅಂತ ನಾನೇನು ಕೇಳಿದ್ದೆ?
ಇನ್ನೊಂದ್ ಸ್ವಲ್ಪ ಸಮಯ.
ಇಲ್ಲ. ನನ್ನನ್ನೇನೋ ಗುರುತಿಸಿ ಕೊಟ್ರೆ, ಕೊಟ್ಟ ಮೇಲೆ ತೆಗೆದ್ರಿ ಯಾಕ? ನನ್ನಿಂದ ಏನು ಅಪರಾಧ ಆಗಿತ್ತು? ಏನು ದ್ರೋಹ ಮಾಡಿದ್ನಾ? ಏನು ಕಳ್ತನ ಮಾಡಿದ್ನಾ? ಯಾರಾದ್ರೂ ಸೆರಗು ಜಗ್ಗಿನ?
ಏನು ಯಾವುದಾದ್ರೂ ರೇಪ್ ಮಾಡಿದ್ನ್ಯಾ? ಏನು ಮಾಡಿದ್ ನಾನು?
ಬೆಳಗಾವಿ ಜಿಲ್ಲೆಯಲ್ಲಿ ಕಮಾಂಡಿಂಗ್ ಆಗ್ತೀರಿ ಅಂತ
ಏನಾದ್ರೂ ನಾನು ಭ್ರಷ್ಟಾಚಾರದಾಗ ಏನಾದ್ರೂ ಸಿಕ್ಕೊಂಡಿದ್ನ್ಯಾ? ತೆಗೆದ್ರೆ ಯಾಕಪ್ಪ? ಆಯ್ತು ಬಿಡು. ತೆಗಿ ಮುಂದಾದರೂ ಸೌಜನ್ಯಕ್ಕೆ ಕರೆದು, ಲಕ್ಷ್ಮಣ ಸವದಿ ನೀನು ಬಾರಾಗಿದೆಯಪ್ಪ, ಅನಿವಾರ್ಯ ಆಗಿದೆ, ನೀನು ತೆಗಿಬೇಕಾಗಿದೆ, ತೆಗೆದು ಬೇರೆದವ್ರು ಕೊಡ್ಬೇಕಾಗಿರೋದು, ಪಕ್ಷಕ್ಕಾಗಿ ನೀನು ತ್ಯಾಗ ಮಾಡು ಅಂತ ಹೇಳಿದ್ರೆ ಹೇಳಿ ತೆಗೆದಿದ್ರು ಕೂಡ ನಾನು ಸಂತೋಷದಿಂದ ಒಪ್ಕೋತಿದ್ನಲ್ಲ. ಆವಾಗನು ದಿಢೀರಂತ ತೆಗೆದ್ರಲ್ಲ, ಕೊಟ್ರ್ಯಾಕ ಮತ್ತೆ ತೆಗೆದ್ರ್ಯಾಕ? ಯಾವ ಅಪರಾಧದ ಕೆಳಗಡೆ ನನ್ನನ್ನು ತೆಗೆದ್ರಿ ನೀವು? ಇರಲಿ, ಏನೋ ಪಕ್ಷಕ್ಕೆ ಒಂದು ಸ್ವಲ್ಪ ದಿವಸ ಕೊಟ್ಟಿದ್ರು, ಅದನ್ನು ಬಳಸ್ಕೊಂಡೆ ನಾನು, ರಾಜ್ಯದಲ್ಲಿ ಸುತ್ತಾಕಿದೆ, ರಾಜ್ಯದಲ್ಲಿ ಪಕ್ಷಕ್ಕೆ ಕೆಲಸನೂ ಮಾಡಿದೆ, ಎಲ್ಲನೂ ಆಯಿತು.
ಸರ್, ಈಗ ಈಗ ಪ್ರಮುಖವಾಗಿ ನಿಮಗೆ ಟಿಕೆಟ್ ಕೈ ತಪ್ಪಲಿಕ್ಕೆ ಬಸವರಾಜ ಬೊಮ್ಮಾಯಿ ಅವ್ರ ಕಾರಣ. ಯಾಕೆಂದ್ರೆ ಆ, ನಿಮ್ಮ ಶಕ್ತಿ ಸಾಮರ್ಥ್ಯ ಅವ್ರಿಗೆ ಸಂಪೂರ್ಣವಾಗಿ ಗೊತ್ತು. ಇಪ್ಪತ್ತೈದು ವರ್ಷದಿಂದ ಅವ್ರು ನಿಮ್ಗೆ ನೋಡ್ಕೋತ ಬಂದಿದ್ದಾರೆ. ಆಮೇಲೆ ಕ್ಷೇತ್ರದಲ್ಲಿ ಪರಿಸ್ಥಿತಿ ಹೆಂಗಿದೆ ಅನ್ನೋದು ಅವ್ರಿಗೆ ಗೊತ್ತು. ಯಾಕೆಂದ್ರೆ ದೂರ ಇಲ್ಲ ಬಹಳ. ನೀವು ಕೂಡ ಅವ್ರ ಜೊತೆ ಮಾತಾಡ್ತೀರಿ. ಪ್ರಮುಖವಾಗಿ ಅವರೇ ಕಾರಣ.
ನಾನು ಅವರೊಬ್ಬರ ಹಳೆಯ ಸ್ನೇಹಿತರು, ರಾಜಕಾರಣವನ್ನು ಹೊರತುಪಡಿಸಿ ನಾವು ಸ್ನೇಹಿತರಾಗಿ ಭಾಳ ದಿವಸದಿಂದ ಅವರೊಂದು ಪಕ್ಷದಲ್ಲಿದ್ದರು, ನಾವೊಂದು ಪಕ್ಷದಲ್ಲಿದ್ದೀವಿ. ಅವರ ವಿಚಾರಧಾರೆಗಳು ಬೇರೆ ಇತ್ತು, ನಮ್ಮ ವಿಚಾರಧಾರೆಗಳು ಅವತ್ತು ಬೇರೆ ಇತ್ತು. ಅನಂತರ ಅವರು ನಮ್ಮ ಪ ಒಂದೇ ಪಕ್ಷದಲ್ಲಿ ಕೆಲಸವನ್ನು ಮಾಡತಕ್ಕಂಥದ್ದು ಇದೆ. ಹಿಂದೆ ನಾನು ಸಹಕಾರಿ ಸಚಿವರಿದ್ದಾಗ ಅವರು ನೀರಾವರಿ ಸಚಿವರಿದ್ದರು. ಅದ ನಂತರ ಮತ್ತೆ ಮಾ ನಾನು ಸಾರಿಗೆ ಸಚಿವರಿದ್ದಂಥ ಸಂದರ್ಭದಲ್ಲಿ ಅವರು ಗೃಹ ಇಲಾಖೆ ಸಚಿವರಾಗಿದ್ದರು. ಕೂಡಿ ಕೆಲಸ ಮಾಡಿರ್ತಕ್ಕಂಥದ್ದಿದೆ. ಇವತ್ತು ನನಗೆ ರಾಜಕೀಯವಾಗಿ ಇವತ್ತು ಅನಿವಾರ್ಯವಾಗಿರ್ತಕ್ಕಂಥದ್ದು. ಅನೇಕ ಮುಖಂಡರು ನನ್ನನ್ನು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಭಾಳಷ್ಟು ನನಗೆ ಅದು ನೋವಾಗಿದೆ. ಕೇವಲ ಭಾಳಷ್ಟು ಜನ ಏನು ತಿಳ್ಕೊಂಡಿದ್ದರು, ಟಿಕೆಟ್ ತಪ್ಪಿದ್ದಕ್ಕೆ ಲಕ್ಷ್ಮಣ ಸವದಿ ಆಕ್ರೋಶಗೊಂಡು ಬೇರೆ ಕಡೆ ಮುಖ ಮಾಡ್ತಾ ಇದ್ದರು ಅಂತಕ್ಕಂಥದ್ದು ಮೇಲ್ನೋಟಕ್ಕಿದೆ. ಆದರೆ ನನಗೆ ಆಗಿರ್ತಕ್ಕಂಥ ಹಿಂಸೆ, ನನಗಾಗಿರ್ತಕ್ಕಂಥ ನೋವು ಅದು ನನಗೊಬ್ಬನಿಗೆ ಗೊತ್ತು. ಅದು ನನಗೆ ಹೇಳಲಾರ್ದಂಥ ಅನೇಕ ಕಡೆ ಅವಮಾನಗಳು, ಅಸೂಯೆ ಎಲ್ಲವೂ ಆಗಿದಾವೆ. ಕೇವಲ ಒಂದು ಅಭ್ಯರ್ಥಿಯನ್ನು ಮಾಡಲಿಲ್ಲ ಅನ್ನೋದು ಒಂದೇ ಕಾರಣ ಅಲ್ಲ, ಅದಕ್ಕೆ ಭಾಳಷ್ಟು ಕಾರಣಗಳಿದ್ದಾವೆ. ಅದಕ್ಕೆ ಆ ಕಾರಣಗಳು ಇವತ್ತು ಹೇಳೋದು ಅಪ್ರಸ್ತುತ ಅಂತ ನಾನು ತಿಳ್ಕೊಂಡಿದ್ದೀನಿ.
ಒಂದ್ ಎರಡು ಹಂಚ್ಕೊಳ್ಬೋದಾ ಸರ್? ಒಂದು ಯಾವ ಅನ್ನೋದು ಇಲ್ಲ ಮೇಲ್ನೋಟಕ್ಕೆ.
ಏನು ಹಂಚಿಕೊಂಡ್ರೆ ಹಂಚಿಕೊಂಡ್ರೆ ಅದ್ರದ್ದು ಏನು ನನಗೆ ಪ್ರಯೋಜನ ಅಥವಾ ಲಾಭ ಅಂತೂ ಇಲ್ಲ. ನನಗೆ ಆಗಿರ್ತಕ್ಕಂಥ ಅದೇನಂತಾರಲ್ಲ ಆಂತರಿಕ ಹಿಂಸೆಗಳು ಮತ್ತು ಆಂತರಿಕವಾಗಿರ್ತಕ್ಕಂಥ ಅನೇಕ ಜನ ಜಿಲ್ಲೆಯವರು, ರಾಜ್ಯದವರು ನನಗೆ ಕೊಟ್ಟಿರ್ತಕ್ಕಂಥ ತೊಂದರೆ, ಅದನ್ನೆಲ್ಲನೂ ನಾನು ಸಹಿಸ್ಕೊಂಡು ಇಲ್ಲಿವರೆಗೆ ಬಂದಿದ್ದೆ. ಯಾಕೆ ನಾನು ಬಂದಿದ್ದೆ ಅಂದರೆ ಪಕ್ಷ ಕಡೆಗೆ ದೊಡ್ಡದು, ಅದು ತಾಯಿ ಸ್ವರೂಪಿ, ತಾಯಿ ನನ್ನ ಕೈ ಬಿಡೋದಿಲ್ಲ ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ನಾನು ಅದನ್ನೆಲ್ಲ ನೋವುಗಳನ್ನು ನಾನು ಸಹಿಸ್ಕೊಂಡಿದ್ದೆ.
ಅನೇಕ ಕಡೆ ನನಗೆ ವೇದಿಕೆ ಕೂಡ ಹಂಚಿಕೊಳ್ಳಿಕ್ಕೆ ಬಿಡಲಾರ್ದಂಥ ಸಂಘಟ ಘಟನೆಗಳು ಕೂಡ ಆಗಿ ಹೋಗಿದ್ದಾವೆ. ನಮ್ಮ ರಾಷ್ಟ್ರೀಯ ನಾಯಕರು ಬಂದಂಥ ಸಂದರ್ಭದಲ್ಲಿ ಅನೇಕ ಕಡೆ ನನಗೆ ವೇದಿಕೆ ಅವಕಾಶಗಳು ಕೂಡ ಕೊಡದೆ ನನ್ನನ್ನು ದೂರ ಸರಿಸುವಂಥ ಅನೇಕ ಸಂದರ್ಭಗಳು ಕೂಡ ಆಗಿ ಹೋಗಿದ್ದಾವೆ. ಅವೆಲ್ಲ ಈಗ ಮಾತಾಡೋದ್ರಿಂದ ಏನು ಅಪ್ರಸ್ತುತ. ನನಗೆ ಕೇವಲ ಒಂದು ಟಿಕೆಟ್ ತಪ್ಪಿದ್ದಕ್ಕೆ ನಾನೇನು ಪಕ್ಷದ ಮೇಲೆ ಮುನಿಸ್ಕೊಂಡಿರ್ತಕ್ಕಂಥದ್ದಲ್ಲ. ರಾಜ್ಯದಲ್ಲಿ ಅನೇಕ ವ್ಯಕ್ತಿಗಳ ಅದ್ರ ಬಗ್ಗೆ ನನಗೆ ಪ್ರತಿನಿತ್ಯ ಕೊಡ್ತಕ್ಕಂಥ ಹಿಂಸೆಗಳು, ಅಸೂಯೆಗಳನ್ನು ನಾನು ತಡ್ಕೊಂಡು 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 ಇಲ್ಲಿ ತನಕ ನಾನು ಬಂದಿದ್ದೆ. ನಾನು ಉಪಮುಖ್ಯಮಂತ್ರಿಯಾಗಿ ಮಂತ್ರಿ ಆದಾಗ ನನಗೆ ಯಾವುದೇ ಒಂದು ರೀತಿಯಿಂದ ನನ್ನ ಕರೆಸಿ ಮಾತನಾಡದೆ ಏಕಕಾಲಕ್ಕೆ ತೆಗೆದಿರ್ತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಆವಾಗ ನಾನು ಬೇಸರ ಮಾಡ್ಕೊಂಡಿಲ್ಲ. ಅವತ್ತೇನಾದರೂ ನಾನೇನಾದರೂ ಪಕ್ಷದ ವಿರುದ್ಧ, ಯಾರಾದ್ರೂ ನಾಯಕರ ವಿರುದ್ಧ ಒಂದು ಹೇಳಿಕೆ ಆಗಲಿ ಆಕ್ರೋಶವನ್ನು ಮಾಡಿರ್ತಕ್ಕಂಥದ್ದು ನೋಡಿದ್ರಿ ನೀವು? ಬೇರೆ ವ್ಯಕ್ತಿಗಳ ಅನೇಕ ಸಂದರ್ಭಗಳಲ್ಲಿ ಮಂತ್ರಿ ಸ್ಥಾನ ಕಳ್ಕೊಂಡ ಮೇಲೆ ಸಾಕಷ್ಟು ವಿರೋಧ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ನೋಡಿರಿ. ಎಲ್ಲಾದರೂ ರಾಜ್ಯದಲ್ಲಿ ಒಂದು ನನ್ನ ಹೇಳಿಕೆ ಪಕ್ಷ ವಿರೋಧಿ ಅಂತಕ್ಕಂಥದ್ದು ಅಥವಾ ಯಾರ ಮುಖಂಡರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಿರ್ತಕ್ಕಂಥದ್ದು ಎಂದಾದ್ರೂ ನೋಡಿದ್ರಿ ನೀವು? ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದರೆ ಪಕ್ಷ ನನಗೆ ಸ್ವತಂತ್ರ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಅವಕಾಶ ದೊಡ್ಡದು ಅಂತಕ್ಕಂಥ ಮನೋಭಾವನೆಯಿಂದ ನಾನು ಇದ್ದಿರ್ತಕ್ಕಂಥದ್ದು.